ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಶ್ರೀಕೃಷ್ಣ ಅರ್ಜುನನಿಗೆ ಪ್ರತಿಯೊಬ್ಬ ವ್ಯಕ್ತಿಗಳು ನಾಲ್ಕು ವರ್ಣಗಳಲ್ಲಿ ಯಾವುದಾದರೊಂದು ವರ್ಣದಲ್ಲಿ ಹುಟ್ಟಿರುತ್ತಾನೆ. ಈ ರೀತಿ ಆಯಾ ವರ್ಣಗಳಲ್ಲಿ ಅವರನ್ನು ಹುಟ್ಟಿಸುವವನು ಸ್ವತಂತ್ರನಾದ ಶ್ರೀಹರಿ. ಆದರೆ ಶ್ರೀಹರಿ ತನ್ನ ಮನಸ್ಸಿಗೆ ಬಂದಂತೆ ಯಾರನ್ನು ಎಲ್ಲಿ ಬೇಕಾದರೂ ಹುಟ್ಟಿಸುವುದಿಲ್ಲ ಹೊರತು ಅವರ ಯೋಗ್ಯತೆ, ಸ್ವಭಾವ, ಅಭಿವೃದ್ಧಿ, ಗುಣ, ಅವರ ಅನಾದಿ ಕರ್ಮ ಇತ್ಯಾದಿಗಳನ್ನು ಲೆಕ್ಕದಲ್ಲಿಟ್ಟುಕೊಂಡು ಯಾವ ಕರ್ಮಗಳ ಮುಖಾಂತರ ಅವರು ಉನ್ನತಿಯನ್ನು ಪಡೆಯಲು ಸಮರ್ಥರಾಗುವರೋ ಎಂದೆಲ್ಲ ಸರ್ವಜ್ಞನಾದ ಪರಮಾತ್ಮನು ತಿಳಿದುಕೊಂಡು ಅವರ ಸಾಧನೆಗೆ ಅನುಕೂಲವಾಗಲಿ ಎಂದೇ ಆಯಾ ವರ್ಣಗಳಲ್ಲಿ ಅವರಿಗೆ ಹುಟ್ಟಿಸ್ತಾನೆ. ಆದ್ದರಿಂದ ಅರ್ಜುನ, ಸ್ವವರ್ಣಾಶ್ರಮೋಚಿತ ಕರ್ಮಗಳು ಬಂಧಕವಾಗುವುದಿಲ್ಲ ಹೊರತು ಆ ಕರ್ಮಗಳು ಅವನು ಸಿದ್ಧಿಯನ್ನು ಪಡೆದು ಪರಮಸುಖ ಪಡೆಯಲು ಸಾಧನಗಳಾಗಿವೆ. ಅವು ಹೇಗೆ ಪರಮಸುಖದ ಸಾಧನಗಳಾಗು ಎಂಬುದನ್ನು ಇನ್ನು ಮುಂದೆ ನಾನು ವಿವರಿಸ್ತೇನೆ. ಅರ್ಜುನ, ಈ ವಿಷಯವನ್ನು ಮನಗಟ್ಟು ಕೇಳು ಎಂದು ಶ್ರೀಕೃಷ್ಣನು ಅರ್ಜುನನಿಗೆ ಹೇಳ್ತಾನೆ. ಅರ್ಜುನ, ಯಾವ ಶ್ರೀಹರಿಯು ಎಲ್ಲ ಕಡೆಯಲ್ಲಿ ವ್ಯಾಪ್ತನಾಗಿ ಹಾಗೂ ಎಲ್ಲರ ಅಂತರ್ಯಾಮಿಯಾಗಿಯೂ ಆಂತರ್ಯದಲ್ಲಿಯೂ ವ್ಯಾಪ್ತನಾಗಿಯೂ ಅವರಿಗೆ ಪ್ರೇರಕನಾಗಿರುವನೋ ಅವನೇ ಅವರಿಗೆ ಸಿದ್ಧಿದಾಯಕನೂ ಆಗಿರುವನು. ಅವನೇ ಅವರಿಗೆ ಆಯಾ ಕರ್ಮಗಳನ್ನು ವಿಧಿಸಿರುವನು. ಆದ್ದರಿಂದ ಸಾಧಕನಾದವನು ಭಗವಂತನು ವಿಧಿಸಿದ ಸ್ವವರ್ಣಾಶ್ರಮೋಚಿತ ಧರ್ಮಗಳನ್ನು ಆಚರಿಸುತ್ತಿದ್ದರೆ ಇವನು ನನ್ನ ಆಜ್ಞೆಯನ್ನು ಪರಿಪಾಲಿಸಿದ್ದಾನೆ ಎಂದು ಹೇಳಿ ಅವನಿಗೆ ಜ್ಞಾನ, ಭಕ್ತಿ, ವೈರಾಗ್ಯಾದಿಗಳು ಬರುವಂತೆ ಮಾಡಿ ಅವನಿಗೆ ಮುಕ್ತಿಯನ್ನು ಕೊಡ್ತೇನೆ.
ಆದ್ದರಿಂದ ಅರ್ಜುನ, ಭಗವಂತನು ನಮಗೋಸ್ಕರ ವಿಧಿಸಿದ ವರ್ಣಾಶ್ರಮ ಧರ್ಮಗಳಲ್ಲಿ ಮೇಲ್ನೋಟದಲ್ಲಿ ಕೆಲವು ನ್ಯೂನತೆಗಳು ಕಂಡುಬಂದರೂ ಅದು ಭಗವಂತನ ಆಜ್ಞೆ, ಅದೇ ನಮ್ಮ ಸ್ವಭಾವಕ್ಕೆ ದಕ್ಕುವಂತಹದು. ಆ ಧರ್ಮವನ್ನೇ ಆಚರಿಸುತ್ತಿದ್ದರೆ ಅಲ್ಲಿಯ ನ್ಯೂನತೆಗಳ ಪಾಪ ಅವನಿಗೆ ತಟ್ಟುವುದಿಲ್ಲ. ಬೇರೆ ಧರ್ಮಕ್ಕಿಂತ ಸ್ವಧರ್ಮ ಅತಿ ಶ್ರೇಷ್ಠವಾಗಿದೆ, ಸಿದ್ಧಿದಾಯಕವಾಗಿದೆ. ಅರ್ಜುನ, ಸ್ವವರ್ಣಾಶ್ರಮೋಚಿತ ಧರ್ಮಾಚರಣೆಯಲ್ಲಿ ಆರಂಭದಲ್ಲಿ ಕೆಲವು ದೋಷ ನ್ಯೂನತೆಗಳು ಕಂಡರೂ ಅದನ್ನು ತ್ಯಜಿಸಬಾರದು. ಒಲೆ ಹೊತ್ತಿಸುವಾಗ, ಸೌದೆಗಳನ್ನು ಉರಿಸುವಾಗ ಆರಂಭದಲ್ಲಿ ಹೊಗೆಯು ಇರುವಂತೆ ಎಲ್ಲ ಕರ್ಮಗಳಲ್ಲಿಯೂ ಆರಂಭದಲ್ಲಿ ಸದೋಷವೇ ಆಗಿರುತ್ತವೆ. ಗಣಿತ ವಿಷಯವನ್ನು ಕಲಿಯುವ ಆರಂಭ ಕಾಲದಲ್ಲಿ ನಮ್ಮ ಗಣನೆ ತಪ್ಪಾಗಿದ್ದರೂ ತಪ್ಪುತ್ತಿದ್ದರೂ ಅಭ್ಯಾಸವಾದಂತೆ ಆ ತಪ್ಪುಗಳು ಆಗುವುದಿಲ್ಲ. ಆ ಕರ್ಮಗಳನ್ನು ಮಾಡುವಾಗ ಅದರಲ್ಲಿ ಆಸಕ್ತನಾಗಬಾರದು. ಇಂದ್ರಿಯಗಳ ಮೇಲೆ ಹತೋಟಿ ಇಟ್ಟುಕೊಳ್ಳಬೇಕು. ಅವುಗಳನ್ನು, ಅವುಗಳ ಫಲಗಳನ್ನು ಕೃಷ್ಣಾರ್ಪಣೆ ಎಂದು ಭಗವಂತನಿಗೆ ಅರ್ಪಿಸ್ತಾ ಇರಬೇಕು. ಈ ಭಗವದರ್ಪಣವು ಅನಿಷ್ಟ ಕರ್ಮ ಫಲಗಳನ್ನು ನಾಶಪಡಿಸಿ ನಮಗೆ ಇಷ್ಟಕರವಾಗುವ ಫಲಗಳನ್ನು ತಂದುಕೊಡುತ್ತದೆ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಮಾನವನಿಗೆ ಭಗವದ್ ಅನುಗ್ರಹ ರೂಪ ಸಿದ್ಧಿಯು ಒಮ್ಮೆಲೇ ಪ್ರಾಪ್ತವಾಗುವುದೋ ಅಥವಾ ಹಂತ ಹಂತವಾಗಿ ಪ್ರಾಪ್ತವಾಗುವುದೋ? ಈ ಸಂಶಯವನ್ನು ದೂರ ಮಾಡು ಕೃಷ್ಣ ಎಂದಾಗ ಶ್ರೀಕೃಷ್ಣ ಹೇಳ್ತಾನೆ, ಸಿದ್ಧಿ ಎಂದರೆ ಪರಮಾತ್ಮನ ಪ್ರಾಪ್ತಿ ಮತ್ತು ಅವನ ಸಾಮೀಪ್ಯದ ಮುಕ್ತಿಯನ್ನು ಪಡೆಯುವಿಕೆಯಾಗಿದೆ. ಆದರೆ ಈ ಸಿದ್ಧಿಯು ಒಮ್ಮೆಲೇ ಸಿಕ್ಕುವುದಿಲ್ಲ. ಹಂತ ಹಂತವಾಗಿ, ಅಂದರೆ ಕ್ರಮವಾಗಿ ಒಂದರ ನಂತರ ಇನ್ನೊಂದು ಹಾಗೆ ಉನ್ನತಿಯನ್ನು ಪಡೆಯುತ್ತಾ ಸಿದ್ಧಿ ಸಮೃದ್ಧಿಗಳನ್ನು ಪಡೆಯಬೇಕು. ಆ ಸಿದ್ಧಿಯನ್ನು ಪಡೆಯುವಂತಹ ಹಂತ ಹಂತವಾಗಿರುವ ಸಾಧನೆಗಳು ಈ ರೀತಿಯಾಗಿವೆ. ಅರ್ಜುನ, ಮೊದಲು ಬುದ್ಧಿಯನ್ನು ಪವಿತ್ರಗೊಳಿಸಬೇಕು. ಎರಡನೇದು, ಸಿದ್ಧಿ ಆಗುವವರೆಗೂ ಪ್ರಯತ್ನವನ್ನು ಬಿಡಬಾರದು. ಇಂದ್ರಿಯ ನಿಗ್ರಹವುಳ್ಳವನಾಗಿರಬೇಕು. ಇಂದ್ರಿಯಗಳು ಬಯಸುವ ವಿಷಯಗಳ ಸಂಘವನ್ನು ಕ್ರಮವಾಗಿ ತ್ಯಜಿಸಬೇಕು.
ರಾಗ ಎಂದರೆ ಅತ್ಯಾಸಕ್ತಿ ಅಥವಾ ದ್ವೇಷ, ಇವುಗಳನ್ನು ತ್ಯಜಿಸಬೇಕು. ಸಾಧ್ಯವಾದಷ್ಟು ಏಕಾಂತವನ್ನು ಬಯಸಬೇಕು. ಆಹಾರವನ್ನು ಕಡಿಮೆ ಸ್ವೀಕರಿಸಬೇಕು. ಮಾತು, ಮನಸ್ಸು, ಶಾರೀರಿಕ ಕ್ರಿಯೆಗಳು ಇವುಗಳ ಮೇಲೆ ಹಿಡಿತವಿರಬೇಕು. ನಿತ್ಯದಲ್ಲಿಯೂ ಭಗವಂತನ ಧ್ಯಾನವನ್ನು ಮಾಡ್ತಾ ಇರಬೇಕು. ಧ್ಯಾನಕ್ಕಾಗಿ ಸಂಸಾರದ ವಿಷಯದಲ್ಲಿ ಅನಾಸಕ್ತಿ, ಭಗವಂತನ ವಿಷಯದಲ್ಲಿ ಅತ್ಯಾಸಕ್ತಿಯನ್ನು ಬೆಳೆಸಿಕೊಳ್ಬೇಕು. ಅಹಂಕಾರವನ್ನು, ಬಲದ ಗರ್ವವನ್ನು, ಸಂಪತ್ತಿನ ಸೊಕ್ಕನ್ನು, ಭಗವದ್ ವ್ಯತಿರಿಕ್ತ ವಿಷಯದಲ್ಲಿ ಆಸಕ್ತಿ ಸಿಗಲಿಲ್ಲ ಅದರಿಂದ ಬರುವ ಕ್ರೋಧವನ್ನು, ಇನ್ನೊಬ್ಬರ ಎದುರಿಗೆ ಕೈಚಾಚುವ ದೀನತೆಯನ್ನು ಸಂಪೂರ್ಣವಾಗಿ ಬಿಟ್ಟು ನಾನು ನನ್ನದು ಎಂಬ ಮಮತೆಯನ್ನು ಬಿಡಬೇಕು. ಭಗವಂತನ ಧ್ಯಾನದಲ್ಲಿಯೇ ಸುಖ ಸಮಾಧಾನಗಳನ್ನು ಕಾಣುತ್ತಾ ಇರುವ ಸಾಧಕನು ಭಗವಂತನ ಸಾಮೀಪ್ಯದಲ್ಲಿಯೇ ಅವನ ದರ್ಶನವನ್ನು ಪಡೆದು, ಅಂದರೆ ಅಪರೋಕ್ಷ ಜ್ಞಾನಿಯಾಗಿ ಪರಮಾತ್ಮನ ಸ್ಮೃತಿಯಲ್ಲಿಯೇ ಆಸಕ್ತನಾಗಿರ್ತಾನೆ. ಈ ರೀತಿ ಅಪರೋಕ್ಷ ಜ್ಞಾನವನ್ನು ಪಡೆದ ಸಾಧಕನು ಯಾವಾಗಲೂ ವಿಚಿತ್ರವಾದ ಆನಂದವನ್ನು ಅನುಭವಿಸ್ತಾ ಇರ್ತಾನೆ. ಭಗವಂತನನ್ನು ಬಿಟ್ಟು ಬೇರೆ ಏನನ್ನೂ ಬಯಸೋದಿಲ್ಲ. ಎಲ್ಲ ಭೂತಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ ದೋಷರಹಿತನಾದ ಪರಮಾತ್ಮನು ಇರುವನು ಎಂದು ಎಲ್ಲ ಕಡೆಯಲ್ಲಿ ಆ ಭಗವಂತನನ್ನು ಕಾಣುತ್ತಾ ಈ ರೀತಿ ತಿಳುವಳಿಕೆ ಉಳ್ಳವನಾಗಿರ್ತಾನೆ. ನನ್ನಲ್ಲಿ ವಿಮಲವಾದ ಭಕ್ತಿಯನ್ನು ಮಾಡುತ್ತಾ ನನ್ನನ್ನು ಹಾಗೂ ಮುಕ್ತಿಯನ್ನು ಪಡಿತಾನೆ. ಅಪರೋಕ್ಷ ಜ್ಞಾನಿಯಾದವನು ನನ್ನ ಪರಮ ಭಕ್ತನಾದ್ದರಿಂದ ನಾನು ಎಲ್ಲೆಲ್ಲಿ ವ್ಯಾಪ್ತನಾಗಿರುವೆನೋ, ಏನೇನು ಮಹಿಮೆಗಳನ್ನು ತೋರಿಸುತ್ತಿರುವೆನೋ ಎಂಬ ನನ್ನ ಅಚಿಂತ್ಯದ್ಭುತ ಸಾಮರ್ಥ್ಯವನ್ನು ಕಂಡು ನನ್ನನ್ನೇ ಆಶ್ರಯಿಸ್ತಾನೆ. ಇಂತಹ ಸಾಧಕನು ನಾನೇ ಸರ್ವಸ್ವ ಎಂದು ತಿಳಿದು ನನ್ನ ಪ್ರಸನ್ನತೆಗಾಗಿ ಸಕಲ ಕರ್ಮಗಳನ್ನು ಯಾವಾಗಲೂ ಮಾಡುತ್ತಾ ನನ್ನ ಅನುಗ್ರಹವನ್ನು ಪಡಿತಾನೆ. ಆನಂತರ ಶಾಶ್ವತವಾದ ಮೋಕ್ಷವನ್ನು ಪಡೆಯುತ್ತಾನೆ. ಆಗ ಅರ್ಜುನ ಕೇಳ್ತಾನೆ, ಕೃಷ್ಣ, ಈಗ ನಾನು ಏನು ಮಾಡಿ ತಿಳಿಸು.
ಆಗ ಶ್ರೀಕೃಷ್ಣ ಹೇಳ್ತಾನೆ, ಅರ್ಜುನ, ನೀನು ಮಾಡುವ ಯುದ್ಧಾದಿ ಸಕಲ ಕ್ರಿಯೆಗಳನ್ನು ಮನಃಪೂರ್ವಕವಾಗಿ ನನಗೆ ಸಮರ್ಪಿಸು. ನನ್ನ ಮಹಿಮೆಗಳನ್ನು ತಿಳಿದು ನನ್ನಲ್ಲಿಯೇ ನಿನ್ನ ಮನಸ್ಸನ್ನು ಇಡು. ಯಾವಾಗ ನೀನು ಏಕಾಗ್ರ ಮನಸ್ಸುಳ್ಳವನಾಗಿವೆಯೋ ಆಗ ನನ್ನ ಅನುಗ್ರಹದಿಂದ ಸಕಲ ಸಂಕಟಗಳಿಂದ ದೂರನಾಗ್ತಿ. ಒಂದು ವೇಳೆಯಲ್ಲಿ ನನಗೆಲ್ಲ ಗೊತ್ತಿದೆ ಎಂಬ ಅಹಂಕಾರದಿಂದ ನಾನು ಹೇಳಿದುದನ್ನು ನೀನು ಕೇಳದಿದ್ದರೆ ನಿನ್ನ ವಿನಾಶ ನಿಶ್ಚಿತ. ನನ್ನ ಮನಸ್ಸಿಗೆ ಬಂದಂತೆ ನಾನು ವ್ಯವಹರಿಸುತ್ತೇನೆ ಎಂದು ನನ್ನ ಮಾತನ್ನು ಕೇಳದೆ ಯುದ್ಧ ಮಾಡುವುದಿಲ್ಲ, ಯುದ್ಧ ಬಿಟ್ಟು ಹೋಗುತ್ತೇನೆ ಎಂದು ನೀನು ಏನಾದರೂ ತಪ್ಪು ನಿರ್ಧಾರ ಮಾಡಿದರೆ ನಿನ್ನ ಅಂತರ್ಗತನಾದ ಪ್ರೇರಕನಾದ ನಾನು ನಿನ್ನನ್ನು ಯುದ್ಧದಲ್ಲಿ ತೊಡಗಿಸ್ತೇನೆ. ಕ್ಷತ್ರಿಯ ಧರ್ಮ ನಿನ್ನ ಸ್ವಭಾವ ಸಹಜ ಕರ್ಮವಾಗಿದೆ. ಆ ಕರ್ಮದಲ್ಲಿಯೇ ನಿನ್ನ ಪ್ರವೃತ್ತಿ ಇದೆ. ಆ ಪ್ರವೃತ್ತಿಯ ಬಂಧನದಲ್ಲಿ ನೀನು ಇರುವೆ. ಒಂದು ವೇಳೆ ನಾನು ಯುದ್ಧ ಮಾಡುವುದಿಲ್ಲ ನೀನು ನಿರ್ಧರಿಸಿದರೂ ಅಂತರ್ಯಾಮಿಯಾದ ನನ್ನ ಪ್ರೇರಣೆಯಿಂದ ತಪ್ಪದೇ ಯುದ್ಧ ಮಾಡ್ತಿ. ಏಕೆಂದರೆ ಸರ್ವಶಕ್ತನಾದ ಶ್ರೀಹರಿಯು ಪ್ರತಿಯೊಬ್ಬ ಜೀವಿಯ ಹೃದಯ ಮಂದಿರದಲ್ಲಿ ಪ್ರೇರಕನಾಗಿದ್ದು ಅವರ ಸಕಲ ಕ್ರಿಯೆಗಳನ್ನು ಯಂತ್ರದಂತೆ ನಿಯಮನ ಮಾಡ್ತಾನೆ. ಆದ್ದರಿಂದ ನೀನು ಎಲ್ಲ ಬಯಕೆಗಳನ್ನು ಅವನಲ್ಲಿ ಅನುಸಂಧಾನ ಮಾಡುತ್ತಾ ಆ ಭಗವಂತನಿಗೆ ಶರಣು ಹೋಗು. ಅವನ ಅನುಗ್ರಹದಿಂದ ಸ್ವರೂಪಭೂತವಾದ ಮೋಕ್ಷವನ್ನು ಪಡೆಯುತ್ತಿ, ಮೋಕ್ಷ ಸುಖವನ್ನು ಪಡೆಯುತ್ತಿ. ಈ ರೀತಿ ನಿನಗೆ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗಗಳನ್ನು ವಿಸ್ತಾರವಾಗಿ ತಿಳಿಸಿರುವೆನು. ಈ ಜ್ಞಾನವನ್ನು ಪ್ರಯತ್ನಪೂರ್ವಕವಾಗಿ ಸಂರಕ್ಷಿಸ್ಕೋ. ನೀನು ಸ್ವತಃ ಸರಿಯಾಗಿ ವಿಚಾರ ಮಾಡು. ಭಗವಂತನು ಬಯಸಿದಂತೆ, ಅವನು ಪ್ರೇರಿಸಿದಂತೆ ಕರ್ತವ್ಯ ಕರ್ಮಗಳನ್ನು ನಿರ್ವಹಿಸು. ಯಾವಾಗಲೂ ಮನಸ್ಸಿನಲ್ಲಿ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕಾದ ಅಪೂರ್ವವಾದ ಜ್ಞಾನವನ್ನು ನಿನಗೆ ಕೊಟ್ಟಿದ್ದೇನೆ. ನೀನು ನನಗೆ ಅತ್ಯಂತ ಪ್ರಿಯನಾದ ವ್ಯಕ್ತಿ ಎಂದು ನಿನಗೆ ಇಷ್ಟೆಲ್ಲ ತಿಳಿಸಿ ಹೇಳಿದ್ದೇನೆ. ಪುನಃ ಇನ್ನೊಮ್ಮೆ ಹೇಳ್ತೇನೆ ಕೇಳು. ನೀನು ನನ್ನಲ್ಲಿಯೇ ಮನಸ್ಸಿಡು. ನಿನ್ನ ಕ್ಷತ್ರಿಯೋಚಿತ ಕರ್ಮಗಳಿಂದ ನನ್ನನ್ನು ಪೂಜಿಸು, ನನಗೆ ನಮಸ್ಕರಿಸು. ಕೊನೆಯಲ್ಲಿ ನನ್ನ ತಾಣವಾದ ಮೋಕ್ಷವನ್ನು ಪಡೆಯುವೆ. ಅರ್ಜುನ, ನೀನು ನನಗೆ ಪ್ರಿಯನಾದವನು ಎಂದು ಪ್ರತಿಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ನಿನ್ನ ವರ್ಣಾಶ್ರಮೋಚಿತ ಕರ್ಮಗಳನ್ನು ನನ್ನಲ್ಲಿಯೇ ಸಮರ್ಪಿಸು, ನನಗೆ ಶರಣು ಬಾ. ನಿನ್ನನ್ನು ನಾನು ಎಲ್ಲ ಪಾಪಗಳಿಂದ ಮುಕ್ತನನ್ನಾಗಿ ಮಾಡ್ತೇನೆ ಮತ್ತು ಮುಕ್ತಿಯನ್ನು ಕೊಡ್ತೇನೆ. ಇಲ್ಲಿಯವರೆಗೂ ನಾನು ಹೇಳಿದ ಎಲ್ಲ ಉಪದೇಶಗಳನ್ನು, ವ್ರತ ನಿಯಮಗಳನ್ನು ಪಾಲಿಸದೇ ಇರುವವರಿಗೆ ಹೇಳಬೇಡ, ಭಕ್ತನಾಗದೇ ಇರುವವನಿಗೆ ಹೇಳಬೇಡ, ಯಾವನು ಕೇಳಲಿಕ್ಕೆ ಬಯಸುವುದಿಲ್ಲವೋ ಅವನಿಗೂ ಹೇಳಬೇಡ, ಮತ್ತು ಯಾರು ಭಗವಂತನನ್ನು ದ್ವೇಷಿಸುವರೋ ಅವರಿಗೂ ಹೇಳಬೇಡ. ಅರ್ಜುನ, ಈ ರಹಸ್ಯವಾದ ನನ್ನ ಉಪದೇಶವನ್ನು ನನ್ನ ಭಕ್ತರಿಗೆ ಯಾರು ತಿಳಿ ಹೇಳಿಸ್ತಾರೆಯೋ, ತಿಳಿ ಹೇಳುವರೋ ಅವರು ನನ್ನ ಪರಮ ಭಕ್ತರಾಗಿ ಭಕ್ತಿಯ ಮುಖಾಂತರ ನನ್ನ ಸಾಮೀಪ್ಯ ರೂಪವಾದ ಮೋಕ್ಷವನ್ನು ಪಡೀತಾರೆ. ನನ್ನ ಈ ಉಪದೇಶಗಳನ್ನು ಭಕ್ತರಿಗೆ ತಿಳಿ ಹೇಳುವ ವ್ಯಕ್ತಿಯು ನನಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ಅವನಿಗಿಂತ ಹೆಚ್ಚಿನ ಪ್ರಿಯರಾದವರು ಈ ಜಗತ್ತಿನಲ್ಲಿ ಮತ್ತೆ ಯಾರೂ ಇಲ್ಲ. ಮನುಷ್ಯನ ಉದ್ಧಾರಕರವಾದ ಅರ್ಜುನ, ನನ್ನ ನಿನ್ನ ಈ ಸಂವಾದವನ್ನು ಯಾರು ಅಧ್ಯಯನ ಮಾಡುವರೋ ಅವರು ಜ್ಞಾನಿಗಳಾಗ್ತಾರೆ. ಜ್ಞಾನಯಜ್ಞದಿಂದ ನನ್ನನ್ನು ಆರಾಧನೆ ಮಾಡಿದ ಫಲವನ್ನು ಪಡೆಯುತ್ತಾರೆ. ಅವರು ಜ್ಞಾನಯಜ್ಞದಿಂದ ನನ್ನನ್ನೇ ಅತ್ಯಂತ ಪ್ರಿಯನೆಂದು ಪೂಜಿಸ್ತಾರೆ, ನನ್ನ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಅರ್ಜುನ, ನನ್ನಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡಿರುವ, ಇನ್ನೊಬ್ಬರ ವಿಷಯದಲ್ಲಿ ಹೊಟ್ಟೆ ಕಿಚ್ಚು ಇಲ್ಲದಿರುವ ವ್ಯಕ್ತಿಗಳು ಈ ನಮ್ಮ ಸಂವಾದವನ್ನು ಶ್ರವಣ ಮಾಡುವರೋ ಅಂತಹವರು ಸಹ ಪುಣ್ಯಜೀವಿಗಳು. ಪುಣ್ಯಜೀವಿಗಳು ಪಡೆಯಬೇಕಾದ ಅತ್ಯಂತ ಮಂಗಲಪೂರ್ಣ ಲೋಕಗಳನ್ನು ಪಡೀತಾರೆ. ಅರ್ಜುನ, ನಿಜವಾಗಿ ಹೇಳು, ನೀನು ಏಕಾಗ್ರ ಮನಸ್ಸಿನಿಂದ ನನ್ನ ಮಾತುಗಳನ್ನು ಕೇಳಿರುವೆಯೋ? ಅರ್ಜುನ, ನಿನ್ನ ಮೋಹ ಅಜ್ಞಾನ ವಿಷಾದಗಳು ದೂರವಾಗಿರುವೆಯೋ? ಅಂದಾಗ ಆಗ ಅರ್ಜುನ ಮಾತನಾಡ್ತಾನೆ, ಶ್ರೀಹರಿಯೇ, ನನ್ನ ಮೋಹ ಅಜ್ಞಾನ ಹೊರಟು ಹೋಯಿತು. ಸರಿಯಾದ ತಿಳುವಳಿಕೆಯು ನಿನ್ನ ಅನುಗ್ರಹದಿಂದ ನನಗೆ ಸಿಕ್ಕಿದೆ. ಸಂಶಯಗಳೆಲ್ಲ ದೂರವಾಗಿವೆ. ಕರ್ತವ್ಯದಲ್ಲಿ ಸ್ಥಿರವಾಗಿರುವೆನು. ನೀನು ಹೇಳಿದಂತೆ ಯುದ್ಧ ಮಾಡ್ತೇನೆ.
ಯುದ್ಧದ ವಾರ್ತೆಯನ್ನು ಕೇಳುತ್ತಿರುವ ಧೃತರಾಷ್ಟ್ರನಿಗೆ ಸಂಜಯ ಹೇಳ್ತಾನೆ, ಧೃತರಾಷ್ಟ್ರ, ಭಗವಂತನ ಪರಮಾನುಗ್ರಹದಿಂದ ಅರ್ಜುನ ಶ್ರೀಕೃಷ್ಣರ ಈ ಸಂವಾದವನ್ನು ನಾನು ಕೇಳಿಸಿಕೊಂಡಿದ್ದೇನೆ. ಈ ಸಂವಾದವು ಅದ್ಭುತವು ರೋಮಾಂಚನಕರವಾಗಿದೆ. ಕುಳಿತಲ್ಲೇ ಎಲ್ಲವನ್ನು ನೋಡುವ ಕೇಳುವ ಈ ಶಕ್ತಿಯನ್ನು ವೇದವ್ಯಾಸ ದೇವರು ಕರುಣಿಸಿರುವರು. ಅವರ ಅನುಗ್ರಹದಿಂದ ರಹಸ್ಯಕರವಾದ ಈ ಭಗವಂತನ ಭಗವದ್ಗೀತೆಯನ್ನು ಶ್ರೀಕೃಷ್ಣನ ಮುಖದಿಂದಲೇ ನಾನು ಕೇಳಿದ್ದೇನೆ. ರಾಜನೇ, ಅರ್ಜುನ ಶ್ರೀಕೃಷ್ಣರ ಈ ಅದ್ಭುತ ಸಂವಾದವನ್ನು ಪುನಃ ಪುನಃ ನೆನಪು ಮಾಡಿಕೊಂಡು ಚಿಂತಿಸಿ ಪ್ರತಿ ಕ್ಷಣವೂ ಆನಂದಪೂರ್ಣನಾಗಿದ್ದೇನೆ. ಈ ಸಂವಾದವನ್ನು ಪುನಃ ಪುನಃ ನೆನೆಯುತ್ತಾ ಮತ್ತು ಆ ಪರಮಾತ್ಮನ ವಿಶ್ವರೂಪವನ್ನು ನೆನೆಯುತ್ತಾ ಆಶ್ಚರ್ಯಚಕಿತನಾದ ನಾನು ಅತ್ಯಂತ ಆನಂದಿತನಾಗಿದ್ದೇನೆ. ಎಲ್ಲ ಯೋಗಿಗಳಿಗೆ ಒಡೆಯನಾದ ಶ್ರೀಕೃಷ್ಣನು ಇರುವನು, ಧನುರ್ಧನರಾದ ಅರ್ಜುನ ಉಪಲಕ್ಷಣಯತ್ತಯ ಪಾಂಡವರು ಇರುವರು. ಅಲ್ಲಿ ಸರ್ವ ಸಂಪತ್ತುಗಳು, ಯುದ್ಧದಲ್ಲಿ ವಿಜಯವು, ಜೀವನದಲ್ಲಿ ಉನ್ನತಿಯು ತಪ್ಪದೇ ಸಿಗುತ್ತವೆ ಎಂಬುದು ನನ್ನ ಪೂರ್ಣ ವಿಶ್ವಾಸವಾಗಿದೆ. ಇಲ್ಲಿಗೆ ಭಗವದ್ಗೀತೆಯ 18ನೇ ಅಧ್ಯಾಯದ ಮೋಕ್ಷ ಸನ್ಯಾಸ ಯೋಗ ಸಮಾಪ್ತಿಯಾಗುತ್ತೆ. ಇಲ್ಲಿಗೆ ಇವತ್ತು ಮುಗಿಸ್ತೇನೆ. ಮುಂದಿನ ವಿಷಯವನ್ನು ನಾಳೆ ತಿಳಿದುಕೊಳ್ಳೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮೆರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.